ನಮಸ್ಕಾರ. ನಮ್ಮ ಇಂದಿನ ವಿಷಯ ಪೈಡ್ ಪೈಪರ್ ಆಫ್ ಹ್ಯಾಮೆಲಿನ್, ನೈಜ ಘಟನೆಯ ಒಳಸುಳಿಗಳು. ರಾಷ್ಟ್ರಕವಿ ಕುವೆಂಪು ಅವರು ಬೊಮ್ಮನಹಳ್ಳಿ ಕಿಂದ್ರಿ ಜೋಗಿಯನ್ನು ಬರೆದು ಮಕ್ಕಳ ಹಾಗೆಯೇ ದೊಡ್ಡವರ ಮನಸ್ಸಿನಲ್ಲಿ ಭದ್ರವಾದ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಬೊಮ್ಮನಹಳ್ಳಿ ಎನ್ನುವ ಊರಿನಲ್ಲಿ ಇಲಿಗಳು ನಡೆಸಿದ ಹಾವಳಿ, ಅವುಗಳನ್ನು ಹತೋಟಿಗೆ ತರೋದಕ್ಕೆ ಊರಗೌಡ ಕಿಂದ್ರಿ ಜೋಗಿ ಮೊರೆ ಹೋಗಿದ್ದು, ಕಿಂದ್ರಿ ಜೋಗಿ ಇಲಿಗಳನ್ನು ಹಿಡಿದ ನಂತರ ಕರಾರಿನಂತೆ ಹಣವನ್ನು ಕೊಡದೆ ಕಾಸೈದಾರನು ಕೊಡುವೆನು ಜೋಗಿ, ಕಡಲೆಯ ಪುರಿಯನ್ನು ಕೊಂಡುಕೋ ಹೋಗಿ ಅಂತ ಅವಮಾನ ಮಾಡಿದ್ದು, ನಂತರ ನಡೆದ ಘಟನೆಗಳು ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿರುವಂಥವೇ. ಪುಟ್ಟಪ್ಪನವರು ತಾವು ರಾಬರ್ಟ್ ಬ್ರೌನಿಂಗ್ ಬರೆದಿರೋ ಪೈಡ್ ಪೈಪರ್ ಆಫ್ ಹ್ಯಾಮ್ಲಿನ್ ಹಾಡಿನಿಂದ ಪ್ರೇರೇಪಣೆ ಪಡೆದಿದ್ದರು ಕೂಡ ಅದರ ನಕಲು ಅಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಪೈಡ್ ಪೈಪರ್ ಆಫ್ ಹ್ಯಾಮೆಲಿನ್ ಮತ್ತು ಪುಟ್ಟಪ್ಪನವರ ಕಿಂದ್ರಿ ಜೋಗಿ ಇಬ್ಬರೂ ಕೂಡ ಕುಶಲ ವ್ಯವಹಾರ ಚತುರರಾಗಿರಲಿಲ್ಲ. ಇಲಿಗಳನ್ನು ಹಿಡಿಯೋದಕ್ಕೆ ಮೊದಲವರು ಗೌಡ ಅಥವಾ ಮೇಯರ್ ಜೊತೆಗೆ ಯಾವುದೇ ಒಂದು ಕರಾರನ್ನು ಮಾಡಿಕೊಳ್ಳಲಿಲ್ಲ ಅಥವಾ ಮುಂಗಡ ಹಣವನ್ನು ಕೂಡ ಪಡೆಯಲಿಲ್ಲ. ಮೂಲ ಹಾಡಿನಲ್ಲಿ ಇಲಿಯನ್ನು ಹಿಡಿಯಲು ಬಂದಾತ ಪೈಡ್ ಅಂದರೆ ಬಣ್ಣ ಬಣ್ಣದ ಬಟ್ಟೆಯನ್ನು ತೊಟ್ಟು ತುತ್ತೂರಿ ಅಂತ ಒಂದು ವಾದ್ಯವನ್ನು ಊದುತ್ತಾನೆ. ಬೊಮ್ಮನಹಳ್ಳಿಗೆ ಬಂದ ಜೋಗಿ ತಂತಿಯ ಕಿನ್ನರಿಯನ್ನು ನುಡಿಸ್ತಾನೆ. ಈತನ ರೂಪ, ವೇಷಭೂಷಣಗಳು ಮತ್ತು ಸನ್ನಿವೇಶ ಪೈಡ್ ಪೈಪರ್ ಆಫ್ ಹ್ಯಾಮಲಿನ್ಗಿಂತ ಬೇರೆಯಾಗಿದ್ದು ಭಾರತೀಯವಾಗಿ ಮಾರ್ಪಟ್ಟಿದ್ದಾವೆ. ಪೈಡ್ ಪೈಪರ್ ಆಫ್ ಹ್ಯಾಮಲಿನ್ ಜರ್ಮನಿಯ ಪ್ರಸಿದ್ಧ ಕವಿ ಗೋಥೆ, ಜರ್ಮನಿಯ ಪ್ರಸಿದ್ಧ ಕವಿಯಾದಂಥ ವುಲ್ಫ್ಗಾಂಗ್ ಗೋಥೆ ಮತ್ತು ಇಂಗ್ಲಿಷ್ನ ಕವಿ ರಾಬರ್ಟ್ ಬ್ರೌನ್ ಇವರು ಬರೆದು ಜಗತ್ತಿನಲ್ಲಿ ಜನಮನವನ್ನು ಗೆದ್ದಿದ್ದಾರೆ. ಪುಟ್ಟಪ್ಪನವರು ಅದನ್ನು ಕನ್ನಡದ ಮನೆ ಮನೆಗಳಿಗೆ ತಲುಪಿಸಿದ್ದಾರೆ. ಪೈಡ್ ಪೈಪರ್ ಆಫ್ ಹ್ಯಾಮೆಲಿನ್ ನಿಜವಾಗಿಯೂ ಐತಿಹಾಸಿಕ ಘಟನೆಯ ರೂಪಾಂತರ ಅಂತ ನಂಬಲಾಗೈತೆ. ಜರ್ಮನಿಯ ಕೆಳಸ್ಯಾಕ್ಸ್ ಪ್ರಾಂತ್ಯದಲ್ಲಿ ಹ್ಯಾಮೆಲಿನ್ ಅನ್ನುವ ಒಂದು ಊರಿದೆ. ಈ ಊರಿನಲ್ಲಿ ಪ್ರತಿ ವರ್ಷವೂ ಇದು ಸಾವಿರಾರು ಪ್ರವಾಸಿಗಳನ್ನ ಸೆಳೆಯುತ್ತೆ. ಈ ಊರಿನಲ್ಲಿ ಪೈಡ್ ಪೈಪರ್ ವೇಷ ತೊಟ್ಟ ಒಬ್ಬ ವ್ಯಕ್ತಿ ಜನರನ್ನು ರಂಜಿಸ್ತಾನೆ. ಪೈಡ್ ಪೈಪರ್ ಹೆಸರಿನಲ್ಲಿ ಒಳ್ಳೆಯ ವ್ಯಾಪಾರ ಕೂಡ ನಡೆಯುತ್ತೆ. ಹ್ಯಾಮಲಿನ್ ಊರಿನ ಇತಿಹಾಸ ಸಾಮಾನ್ಯ ಶಕ 8ನೇ ಶತಮಾನದಿಂದ ಪ್ರಾರಂಭ ಆಗುತ್ತೆ. ಈ ಊರಿನಲ್ಲಿರುವ 14ನೇ ಶತಮಾನ ಅಂದರೆ 1384ರ ದಾಖಲೆಯಲ್ಲಿ ಒಂದು ಹೇಳಿಕೆ ಇದೆ. ಈ ಹೇಳಿಕೆಯಲ್ಲಿ ನಮ್ಮ ಮಕ್ಕಳು ಕಾಣೆಯಾಗಿ ಇಂದಿಗೆ 100 ವರ್ಷಗಳಾದವು ಅಂತ ತಿಳಿಸಲಾಗೈತೆ. ಅಂದರೆ ಹ್ಯಾಮಲಿನ್ನಲ್ಲಿ 1284ರಲ್ಲಿ ಮಕ್ಕಳು ಕಾಣೆಯಾದರು ಅನ್ನೋದು ನಮಗಿದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ. 14ರಿಂದ 15ನೇ ಶತಮಾನದ ದಾಖಲೆಗಳಲ್ಲಿ ಈ ಘಟನೆಯನ್ನು ನಡೆದುದನ್ನು ಕಣ್ಣಾರೆ ಕಂಡವರು ಹೇಳೋ ರೀತಿಯಲ್ಲಿ ಬರೆಯಲಾಗೈತೆ. ಪೈಡ್ ಪೈಪರು ಮಕ್ಕಳನ್ನು ಕರೆದುಕೊಂಡು ಹೋಗ್ತಾ ಇರುವ ಘಟನೆಯ ಚಿತ್ರವನ್ನು ಇದೇ ಊರಿನಲ್ಲಿರುವ ಚರ್ಚಿನ ಗಾಜಿನ ಮೇಲೆ ಉಬ್ಬಿದ ಬಣ್ಣಗಳಲ್ಲಿ, ಬಣ್ಣದ ಚಿತ್ರಗಳಲ್ಲಿ ಬರೆಯಲಾಗಿತ್ತು. ಚರ್ಚಿಗೆ ಬೆಂಕಿ ಹತ್ತಿದಾಗ ಹಲವು ದಾಖಲೆಗಳು ಸುಟ್ಟೋದ್ವು ಮತ್ತು ಈ ಚಿತ್ರಕ್ಕೆ ಧಕ್ಕೆ ಆಯಿತು.
ಚರ್ಚ್ ಗೋಡೆ ಗಾಜಿನ ಮೇಲೆ ಈ ಚಿತ್ರ ಪೈಡ್ ಪೈಪರ್ ಘಟನೆ ಹ್ಯಾಮಲಿನ್ ಜನದ ಮೇಲೆ ಬಹಳ ಆಳವಾದ ಪರಿಣಾಮವನ್ನು ಉಂಟು ಮಾಡಿದ್ದನ್ನೋದಕ್ಕೆ ಒಂದು ಮುಖ್ಯವಾದಂಥ ಕುರುಹಾಗಿ ಕಾಣಿಸ್ಕೊಳ್ಳುತ್ತೆ. ಈಗ ಹ್ಯಾಮಲಿನ್ ಪಟ್ಟಣದಲ್ಲಿರುವ ಒಂದು ಕಟ್ಟಡವನ್ನು ಪೈಡ್ ಪೈಪರ್ ಮನೆ ಅಂತ ಕರೀತಾರೆ. ಈ ಮನೆ ಅಂದಾಜು 500 ವರ್ಷಗಳಷ್ಟು ಹಳೆಯದು ಅಂತ ಗುರುತಿಸಲಾಗೈತೆ. ಈ ಮನೆಯ ಒಂದು ಮುಖಗೋಡೆಯ ಮೇಲೆ ಸಾಮಾನ್ಯ ಶಕೆ 1284 ಜೂನ್ 26ರಂದು ಜಾನ್ ಮತ್ತು ಸೇಂಟ್ ಪೌಲ್ ದಿನದ ದಿನ ಹ್ಯಾಮಲಿನ 130 ಮಕ್ಕಳನ್ನ ಊರಿನಿಂದ ಹೊರಗೆ ಬಣ್ಣದ ಬಟ್ಟೆ ಉಟ್ಟಿದ್ದ ಒಬ್ಬ ಪೈಪರು ಕರೆದುಕೊಂಡೋದ. ಕೊಪೆಲ್ಬರ್ಗ್ ಸಮೀಪ ಇರುವ ದಂಡಿನ ಜಾಗವನ್ನು ದಾಟಿದ ನಂತರ ಅವರು ಎಂದೆಂದಿಗೂ ಕಾಣದಂತೆ ಕಣ್ಮರೆಯಾದರು ಅಂತ ಬರೆಯಲಾಗೈತೆ. ಈ ಬರವಣಿಗೆಯಿಂದ ಹ್ಯಾಮೆಲಿನ್ ಪಟ್ಟಣದಿಂದ 130 ಮಕ್ಕಳು ಮತ್ತೆ ಮರಳಿ ಬಾರದಂತೆ ಕಣ್ಮರೆಯಾದರು ಅನ್ನೋದಕ್ಕೆ ಪೂರಕ ಪುರಾವೆ ನಮಗೆ ದಕ್ಕುತ್ತೆ. ಆದರೆ ಅದಕ್ಕೆ ಕಾರಣ ಏನಂತ ತಿಳಿದು ಬರೋದಿಲ್ಲ. ಪೈಡ್ ಪೈಪರ್ ಇಲಿಯನ್ನು ಹಿಡಿಯೋದಕ್ಕೆ ಬಂದ ಬಗ್ಗೆ, ಆತನಿಗೆ ಕೊಡಬೇಕಾದ ಹಣವನ್ನು ಮೇಯರ್ ತಿರಸ್ಕಾರ ಮಾಡಿದ್ರಿಂದ ಆತ ಮಕ್ಕಳನ್ನು ಕರೆದುಕೊಂಡು ಹೋದ ಅನ್ನೋ ಬಗ್ಗೆ ಅದು ಏನನ್ನು ಕೂಡ ಹೇಳೋದಿಲ್ಲ. ಅಲ್ಲಿ ಪೈಡ್ ಪೈಪರು ಮತ್ತು ಮಕ್ಕಳು ಕಣ್ಮರೆಯಾದ ಸಂಗತಿ ತಿಳಿಸ್ತದಾದರೂ ಕೂಡ ಅದರ ಹಿನ್ನೆಲೆ ಏನಂತ ನಮಗೆ ಗೊತ್ತಾಗೋದಿಲ್ಲ. 1284ರಲ್ಲಿ ಯಾವುದೋ ಒಂದು ಅವಘಡದಿಂದ, ಅಪಘಾತದಿಂದ 130 ಮಕ್ಕಳು ಸತ್ರು ಅನ್ನೋದು ಮಾತ್ರ ನಿಜ. ಕೆಲವು ಇತಿಹಾಸಕಾರರು ಊರಿನ ಸಮೀಪ ಇರುವ ಸೇತುವೆ ಮೇಲೆ ಮಕ್ಕಳು ಹೋಗ್ತಾ ಇರಬೇಕಾದ್ರೆ ಆ ಸೇತುವೆ ಕುಸಿದು ಅವರೆಲ್ಲರೂ ನೀರು ಪಾಲಾದರು, ಆದ್ರಿಂದ ಅಂತ ವಾದ ಮಾಡಿದ್ದಾರೆ. ಇನ್ನು ಕೆಲವರು ಮಣ್ಣು ಜರುಗಿ ಅದರ ಅಡಿನಲ್ಲಿ ಅವರು ಇಲ್ಲದಂತಾದ್ರು ಅಂತ ಹೇಳ್ತಾರೆ. ಇನ್ನು ಕೆಲವರು ಪೈಡ್ ಪೈಪರ್ ಅನ್ನುವ ವ್ಯಕ್ತಿನೇ ಇರಲಿಲ್ಲ, ಆತ ಮಕ್ಕಳು ಸತ್ತ, ಅದು ಆತನ ಹೆಸರು ಮಕ್ಕಳು ಸತ್ತು ಹೋದಂಥ ಸಾವಿನ ಸಂಕೇತ ಮಾತ್ರ ಅಂತ ವಾದಿಸಿದ್ದಾರೆ. ಈ ವಾದಗಳು ಹೊರನೋಟಕ್ಕೆ ನಿಜ ಅನ್ನಿಸ್ತವಾದರೂ ಕೂಡ ಒಮ್ಮೆಲೆ 130 ಮಕ್ಕಳು ಯಾವುದೇ ಗುರುತಿಲ್ಲದೆ ಕಾಣೆಯಾಗಿರೋದಕ್ಕೆ ತೃಪ್ತಿದಾಯಕವಾದ ಉತ್ತರಗಳನ್ನು ಕೊಡೋದಿಲ್ಲ. ಯಾಕಂದರೆ ಇಂಥ ದುರ್ಘಟನೆಗಳಲ್ಲಿ ಹೆಣಗಳು ಸಿಗ್ತವೆ. ಇನ್ನು ಕೆಲವರು ಪ್ಲೇಗ್ ರೋಗ ಹರಡಿದ್ರಿಂದ ಮಕ್ಕಳು ಸತ್ತಿರಬಹುದು, ಆದ್ದರಿಂದ ಇಲಿಗಳು ಈ ಘಟನೆಯಲ್ಲಿ ಎದ್ದು ಕಾಣ್ತೇವೆ ಅಂತ ವಾದವನ್ನು ಮಾಡಿದ್ದಾರೆ. ಆದರೆ ಆರಂಭಿಕ ಮಾಹಿತಿಗಳು ಇಲಿಗಳ ಬಗ್ಗೆ ಏನನ್ನು ಕೂಡ ತಿಳಿಸೋದಿಲ್ಲ. ಮಕ್ಕಳು ಕಾಣೆಯಾದ ಕಥೆಗೆ ಇಲಿಗಳ ಸೇರ್ಪಡೆ 15ನೇ ಶತಮಾನದ ಕೊನೆಯಲ್ಲಿ ಸೇರಿಕೊಳ್ಳುತ್ತೆ. ಐತಿಹಾಸಿಕ ದಾಖಲೆಗಳ ಪ್ರಕಾರ ಹ್ಯಾಮ್ಲಿನ್ ಘಟನೆ ನಡೆದ 60 ವರ್ಷಗಳ ನಂತರ ಯುರೋಪಿನಲ್ಲಿ ಪ್ಲೇಗ್ ಮಾರಿ ಕಾಣಿಸಿಕೊಳ್ಳುತ್ತೆ. ಇದು ಇಲ್ಲಿಗೆ ನಿಲ್ಲದೆ ಪ್ಲೇಗ್ ಮಾರಿ ಕೇವಲ ಹ್ಯಾಮ್ಲಿನ್ ಪಟ್ಟಣಕ್ಕೆ, ಅದರಲ್ಲಿಯೂ ಕೂಡ ಮಕ್ಕಳಿಗೆ ಮಾತ್ರ ತಾಗಿ ಅವರು ಸತ್ರು ಅಂತ ಹೇಳ್ತಕ್ಕಂಥದ್ದು ವಾಸ್ತವತೆಗೆ ಸಮೀಪ ಆಗೋದಿಲ್ಲ. ಯುರೋಪಿನಲ್ಲಿ ಕುಣಿತದ ಸಾಮೂಹಿಕ ಸನ್ನಿ ಉಂಟಾಗಿತ್ತು. ಈ ಸಾಮೂಹಿಕ ಸನ್ನಿಯ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈ ಸನ್ನಿ ಹಿಡಿದಾಗ ಜನ ಕುಸಿದು ಬೀಳೋ ತನಕ ಕುಣಿತಾ ಇದ್ರು. ಕೆಲವರು ಕುಣಿತಲೇ ಸತ್ತಿದ್ರು. ಇದನ್ನು ಪರಿಗಣಿಸಿ ಕೆಲವರು ಮಕ್ಕಳು ಇಂತಹ ಸಾಮೂಹಿಕ ಸನ್ನಿಗೆ ಒಳಗಾಗಿ ಕುಣಿದು ಸತ್ತಿರಬಹುದು ಅಂತ ವಾದ ಮಾಡಿದ್ದಾರೆ. ಆದರೆ ಚಾರಿತ್ರಿಕ ದಾಖಲೆಗಳ ಪ್ರಕಾರ ಕುಣಿಯುವ ಸಾಮೂಹಿಕ ಸನ್ನಿ ಯುರೋಪಿನಲ್ಲಿ 14ರಿಂದ 17ನೇ ಶತಮಾನದ ನಡುವೆ ಕಾಣಿಸಿಕೊಂಡಿತ್ತು. ಇದಕ್ಕೆ ಮೊದಲು ಅದು ಅಲ್ಲ. ಅಷ್ಟೇ ಅಲ್ಲದೆ ಸಾಮೂಹಿಕ ಸನ್ನಿ ಮಕ್ಕಳಿಗಿಂತಲೂ ಹೆಚ್ಚಾಗಿ ದೊಡ್ಡವರನ್ನು ಕಾಡಿತ್ತು ಅಂತ ಐತಿಹಾಸಿಕ ದಾಖಲೆಗಳು ತಿಳಿಸ್ತವೆ. ಇಂಗ್ಲೆಂಡ್ನಲ್ಲಿದ್ದ ವಿಲಿಯಂ ಮ್ಯಾಂಚೆಸ್ಟರು ಆತ ಇನ್ನೊಂದು ಊಹೆಯನ್ನು ಮಾಡಿದ್ದಾನೆ.
ಪೈಡ್ ಪೈಪರ್ ಒಬ್ಬ ಮಕ್ಕಳ ಕಾಮಿಯಾಗಿದ್ದು ಮಕ್ಕಳನ್ನ ರಂಜಿಸಿ ಗುಂಪಾಗಿ ಅವರನ್ನು ಆತ ಅಪಹರಣ ಮಾಡಿರ್ಬೋದು ಅಂತ ಆತ ಊಹೆ ಮಾಡ್ತಾನೆ. ಇನ್ನು ಕೆಲವರು ಅನ್ಯಲೋಕದ ಜೀವಿಗಳು ಮಕ್ಕಳನ್ನ ಸೆಳೆದೊಯ್ದಿರ್ಬೋದು ಅಂತ ಕೂಡ ಹೇಳಿದ್ದಾರೆ. ಆದರೆ ಬಹುತೇಕ ಇತಿಹಾಸಕಾರರು ವಾಸ್ತವಿಕ ದೃಷ್ಟಿನಲ್ಲಿ ಇವೆಲ್ಲ ಅಸಂಬದ್ಧವಾದಗಳಂತ ಇವುಗಳನ್ನ ಹೊರಗಾಕಿದ್ದಾರೆ. ಇತಿಹಾಸಕಾರರು ಹ್ಯಾಮೆಲಿನ್ ಘಟನೆಯ ಹಿಂದೆ ಇನ್ನಿತರ ಸಾಧ್ಯತೆಗಳಿರೋದನ್ನ ತಿಳಿಸ್ತಾರೆ. 700 ವರ್ಷಗಳ ಹಿಂದೆ ಯುರೋಪ್ನಲ್ಲಿ ಹಾಗೆಯೇ ಜರ್ಮನಿನಲ್ಲಿ ಜನವಸತಿ ಬಹಳ ಅಪರೂಪ ಮತ್ತು ವಿರಳಾಗಿತ್ತು. ಕಾಡನ್ನು ಕಡಿದು ಕೃಷಿ ಭೂಮಿಯನ್ನು ಹಿಗ್ಗಿಸಿಕೊಳ್ಳೋದಕ್ಕೆ ಮತ್ತು ಊರುಗಳನ್ನ ಬೆಳೆಸೋದಕ್ಕೆ ಯಾವುದೇ ನಿರ್ಬಂಧ ಇರಲಿಲ್ಲ. ಆದರೆ ಕೊಡಲಿಯಿಂದ ಮರಗಳನ್ನ ಕಡಿದು ಇಲ್ಲ ಕಾಡಿಗೆ ಬೆಂಕಿ ಹಚ್ಚಿ ಕೃಷಿ ಭೂಮಿಯನ್ನು ಮತ್ತು ಊರನ್ನ ಹಿಗ್ಗಿಸಿಕೊಳ್ಬೇಕಾಗಿತ್ತು. ಆಗ ಇದ್ದಂಥ ಎರಡೇ ದಾರಿಗಳು ಅವು. ಇದಕ್ಕಾಗಿ ಶ್ರೀಮಂತರು ದಲ್ಲಾಳಿಗಳ ಮೂಲಕ ಕೂಲಿ ಆಳುಗಳನ್ನ ಸಾಮೂಹಿಕವಾಗಿ ಪಡಿತಾ ಇದ್ರು. ಇಂತಹ ಒಬ್ಬ ದಲ್ಲಾಳಿ ಪೈಡ್ ಪೈಪರು ಹ್ಯಾಮೆಲಿನ್ ಜನರನ್ನ ಒಪ್ಪಂದದ ಮೇಲೆ ಖರೀದಿಸಿ ಕರೆದುಕೊಂಡು ಹೋಗಿರ್ಬೋದು. ಪ್ರಜೆಗಳು ಜನರು ಅನ್ನೋದನ್ನ ಸಾಂಕೇತಿಕವಾಗಿ ಮಕ್ಕಳು ಅಂತ ಹೇಳಿರ್ಬೋದು. ಯಾಕಂದ್ರೆ ಮಕ್ಕಳಿಂದ ಇಂತಹ ಕಠಿಣ ಕೆಲಸ ಮಾಡಿಸೋದು ಸಾಧ್ಯ ಇಲ್ಲ ಅಂತ ಕೆಲವರು ವಾದ ಮಾಡಿದ್ದಾರೆ. ಇದಕ್ಕೆ ಪುರಾವೆಯಾಗಿ ಅವರು 13ನೇ ಶತಮಾನದ ಕೊನೆಯ ವೇಳೆಗೆ ಪೋಲೆಂಡ್ ಪ್ರದೇಶದಲ್ಲಿ ಜರ್ಮನಿ, ಅದರಲ್ಲಿಯೂ ಹ್ಯಾಮೆಲಿನ್ ಸುತ್ತಮುತ್ತಲಿನ ಮೂಲದ ಹೆಸರುಗಳು ಮತ್ತು ಮನೆತನಗಳು ಕಾಣಿಸ್ಕೊಳ್ಳೋದನ್ನು ಅವರು ಎತ್ತಿ ತೋರಿಸ್ತಾರೆ. ಜನರನ್ನ ಒಪ್ಪಂದದ ಕೂಲಿ ಕೆಲಸಕ್ಕೆ ದೂರದ ಪ್ರದೇಶಗಳಿಗೆ ಕರೆದುಕೊಂಡು ಹೋಗ್ತಾ ಇದ್ದ ದಲ್ಲಾಳಿಗಳು ಬಣ್ಣ ಬಣ್ಣದ ಬಟ್ಟೆಗಳನ್ನು ತೊಟ್ಟು ಟೋಪಿಗಳನ್ನು ಧರಿಸ್ತಿದ್ರು ಅಂತ ಚರಿತ್ರೆಯ ಪುಟಗಳಿಂದ ತೆಗೆದು ತೋರಿಸ್ತಾಗತ್ತೆ. ಇನ್ನು ಕೆಲವರು ಧಾರ್ಮಿಕ ಕ್ರುಸೇಡ್ ಅಂಗವಾಗಿ ಮಕ್ಕಳನ್ನ ಕರೆದುಕೊಂಡು ಹೋಗಿರ್ಬೋದು ಅಂತ ಹೇಳಿದ್ದಾರಾದರೂ ಕೂಡ ಇದಕ್ಕೆ ಹೆಚ್ಚಿನ ಬೆಂಬಲ ದಕ್ಕಿಲ್ಲ. ಹೀಗೆ ಪೈಡ್ ಪೈಪರ್ ಆಫ್ ಹ್ಯಾಮೆಲಿನ್ ಒಂದು ಐತಿಹಾಸಿಕ ಘಟನೆ ಆದರೂ ಕೂಡ ಅದು ನಿಜವಾಗಿಯೂ ಏನಾಗಿತ್ತು ಅಂತ ನಮಗೆ ಈವರೆಗೆ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಕೊನೆಯದಾಗಿ ಕುವೆಂಪುರವರ ಬರೆದ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಕೊಟ್ಟ ಮಾತಿಗೆ ತಪ್ಪಬಾರದು ಎನ್ನುವ ನೀತಿಯ ಪಾಠವನ್ನು ಹೇಳಿದರೆ ಮೂಲದ ಕತೆ ಹಲವಾರು ಚಾರಿತ್ರಿಕ ಗುಟ್ಟುಗಳನ್ನ ತನ್ನೊಳಗಡೆ ಇರಿಸ್ಕೊಂಡತ್ತೆ. ರಂಜಿಸುವ ಹಾಡಾಗಿಯೂ ಹೊರಗೆ ಕಾಣುವ ಇದರ ಒಳಗಡೆ ಒಂದು ಅಪರೂಪದ ದುರಂತ ಐತಿಹಾಸಿಕ ಸಂಗತಿ ಇದೆ ಅಂತ ನಾವು ಕಾಣಬಹುದು. ಮುಂದಿನ ವಿಡಿಯೋಗಳಲ್ಲಿ ಇಂತಹ ಐತಿಹಾಸಿಕ ಸಂಗತಿಗಳನ್ನು ಒಳಗೊಂಡ ಇತರ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.